ಅಪ್ಪು ತುಂಬಾ ಚೆನ್ನಾಗಿತ್ತು. ಸೊ ಇದು ಎರಡನೇ ಸಲ ನೋಡ್ತಿರೋದು ಈ ವರ್ಷ. ಮೊನ್ನೆ ಮೈಸೂರಲ್ಲಿ ಗಾಯತ್ರಿ ಥಿಯೇಟ್ರಲ್ಲಿ ನೋಡಿದೆ. ಸೊ ಇವತ್ತು ವೀರೇಶಲ್ಲಿ ನೋಡ್ತಾ ಇದ್ದೀನಿ. ಸಂಡೇ ಆಫ್ಟರ್ನೂನ್ ಶೋ. ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ಜನ ಎಲ್ಲ ತುಂಬ ಎಂಜಾಯ್ ಮಾಡ್ತಿದ್ರು. ಅದು ಆಲ್ಮೋಸ್ಟ್ 23 ವರ್ಷ ಆದ್ಮೇಲೆ ತಿರ್ಗಾ ಈ ಸಿನಿಮಾ ನೋಡೋಕ್ಕೆ ತುಂಬ ಖುಷಿ ಕೊಡ್ತು.
ಸರ್, 23 ವರ್ಷದ ಹಿಂದೆ ನೀವು ಫಸ್ಟ್ ಡೇ ಫಸ್ಟ್ ಹೇಗೆ ನೋಡಿದ್ರಿ ಈ ಸಿನಿಮಾ ಅಪ್ಪುನ?
ಅದೇ ಅವಾಗ ನಾನು ಆ್ಯಕ್ಚುಲಿ ಇಡೀ ಸಿನಿಮಾ ಲೈವಲ್ಲೇ ನೋಡಿದ್ದೀನಿ, ಎಲ್ಲ ಶೂಟಿಂಗಲ್ಲೇ ನೋಡಿದ್ದೀನಿ. ಅವಾಗ ಸ್ಕೂಲ್ಗೆ ಹೋಗ್ತಿದ್ರು. ನಮ್ಮ ಮನೆ ಹತ್ರ, ನಮ್ಮ ಮನೆಯಲ್ಲಿ ಅಲ್ಲೇ ಶೂಟ್ ಮಾಡಿದ್ದು. ಸೊ ಅಲ್ಲೇ ಇಡೀ ಸಿನಿಮಾನ ನೋಡಿದ್ದೆ. ಬಟ್ ಅವಾಗ ನೋಡಕ್ಕೂ ಇವಾಗ ನೋಡಕ್ ಏನಂದ್ರೆ ಒಂಚೂರು ಚೇಂಜ್ ಆಗಿಲ್ಲ. ಜನರ ಕ್ರೇಜ್ ಹಾಗೆ ಇದೆ, ಅದಕ್ಕಿಂತ ಒಂದು ಹೆಚ್ಚಾಗಿದೆ ಹೊರತು ಅದೇ ತರ ಇದೆ. ಅಂದ್ರೆ ಅದೇ ಎಕ್ಸ್ಪೀರಿಯನ್ಸ್ ಬರುತ್ತೆ.
ಅಪ್ಪು ಸರ್ದು ಫಸ್ಟ್ ಫಿಲಮ್ ಡ್ಯಾನ್ಸ್ ಯಾವ ತರ ಇತ್ತು ನೋಡಿದಾಗ? ಅಂದ್ರೆ ಅಪ್ಪು ಸರ್ ಡ್ಯಾನ್ಸ್ಗೆ ನಂಬರ್ 1 ಅವರು.
ಹೌದು.
ಈಗ ಫಸ್ಟ್ ಫಿಲಮ್ ಅಲ್ಲಿ ಡ್ಯಾನ್ಸ್ ನಿಮ್ಗೆ ಯಾವ ತರ ಅನ್ಸುತ್ತೆ?
ಚಿಕ್ಕಮ್ಮನ ಹುಟ್ಟಾಗಿಂದ ಡ್ಯಾನ್ಸ್ ಮಾಡೋದು ನೋಡ್ತಾನೆ ಇದ್ದೀನಿ. ಅವಾಗ ಹೆಂಗಿತ್ತು, ಇವಾಗ ಹೆಂಗಿತ್ತು, ಅದೇ ತರ ಇದೆ. ತುಂಬಾ ಅಂದ್ರೆ ನೋಡಿದ ತಕ್ಷಣ ಯಾರಿಗಾದ್ರೂ ಒಂಥರ ತಿರ್ಗಾ ಡ್ಯಾನ್ಸ್ ಮಾಡ್ಬೇಕಂತ ಒಂದು ಸ್ಪಾರ್ಕ್ ಕೊಡುತ್ತೆ, ಒಂದು ಎಂಜಾಯ್ಮೆಂಟ್ ಕೊಡುತ್ತೆ. ತುಂಬಾ ಖುಷಿ.
ಸರ್, ನೆಕ್ಸ್ಟ್ ಯಾವ ಸಿನಿಮಾ ReRelease ಆಗುತ್ತೆ?
ನೆಕ್ಸ್ಟ್ ಅದು ನೆಕ್ಸ್ಟ್ ಇಯರ್ ವರ್ಗು ಕಾಯ್ದು ನೋಡಿದ್ರೆ ಅದ್ ಮಜಾ. ಈಗಲೇ ಹೇಳ್ಬಿಟ್ರೆ ಅಷ್ಟು ಮಜಾ ಇರಲ್ಲ. ನೆಕ್ಸ್ಟ್ ಇಯರ್ ವರ್ಗು ಅದ್ ಜನಕ್ಕೂ ಅದೇ ಒಂಥರ ಕುತೂಹಲ ಇರುತ್ತಲ್ಲ, ಮಾರ್ಚ್ ಬಂದಂಗೆ ಚಿಕ್ಕಪ್ಪ ಇನ್ನೊಂದ್ ಸಿನಿಮಾ ರಿಲೀಸ್ ಆಗುತ್ತೆ ಅಂತ. ಸೊ ಅದೊಂದು ಆ ಖುಷಿನೇ ಒಂಥರ ಬೇರೆ.